ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ಒಂದು ಸಕಾರಾತ್ಮಕವಾದಂತಹ ವಿಡಿಯೋಗಳು ಅಥವಾ ನಮಗೆ ಉತ್ಸಾಹವನ್ನು ತುಂಬುವಂತಹ ವಿಡಿಯೋಗಳನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಆ ವಿಡಿಯೋಗಳನ್ನು ನೋಡಿದ ತಕ್ಷಣ ಹಾಂ, ನಾನು ಇನ್ನು ಮುಂದೆ ಆ ಥರ ನಕಾರಾತ್ಮಕವಾಗಿ ಯೋಚನೆ ಮಾಡಲ್ಲ, ನಾನು ತುಂಬ ಪವರ್ಫುಲ್ ಆಗಿರ್ತೀನಿ. ಅದು ಎಕ್ಸಾಮ್ ವಿಚಾರದಲ್ಲಾಗಿರ್ಬೋದು ಅಥವಾ ಎಷ್ಟೋ ಥರದ ಪರ್ಫಾರ್ಮೆನ್ಸ್ ಮಾಡೋ ವಿಚಾರಗಳಲ್ಲಾಗಿರ್ಬೋದು, ಅಥವಾ ಮನೆಯಲ್ಲಿ ಸಂಬಂಧಗಳ ನಡುವೆ ಇರ್ಬೋದು, ಅಥವಾ ಉದ್ಯೋಗದಲ್ಲಿ ಜನರ ನಡುವೆ ಒಡನಾಟದ ವಿಚಾರದಲ್ಲಿರ್ಬೋದು. ಎಲ್ಲ ವಿಚಾರದಲ್ಲೂ ನಾನು ಸಕಾರಾತ್ಮಕವಾಗಿರ್ತೀನಿ. ಆದರೆ ಮನೆಯಲ್ಲಿ ಕೆಲವೊಂದು ಪರಿಸ್ಥಿತಿಗಳು ಬಂದಾಗ, ಸಂಬಂಧ ನಿಭಾಯಿಸುವ ಪ್ರಶ್ನೆ ಬಂದಾಗ, ಅಥವಾ ಎಕ್ಸಾಮನ್ನು ಬರೀಬೇಕಾದಂತಹ ಸಂದರ್ಭದಲ್ಲಿ, ಅಥವಾ ಉದ್ಯೋಗದಲ್ಲಿ ಎಲ್ಲರ ಜೊತೆಗೆ ಹೊಂದಿಕೊಳ್ಳುವಂತಹ ಸಂದರ್ಭಗಳು ಬಂದಾಗ, ಆಗ ಏನಾಗುತ್ತೆ, ಆ ಒಂದು ಪ್ರಾಕ್ಟಿಕಲ್ ಸಿಚುವೇಶನ್ ನಮ್ಮ ಮುಂದೆ ಬಂದಾಗ, ಹಾಗಾದರೆ ನಾನು ಆ ರೀತಿ ಯೋಚನೆ ಮಾಡಿದ್ದೇ ಸುಳ್ಳ, ಅಷ್ಟು ಸಕಾರಾತ್ಮಕವಾಗಿರ್ತೀನಿ, ನಾನು ಇನ್ನು ಮುಂದೆ ಹೀಗಿರ್ತೀನಿ ಅಂತ ಆಲೋಚನೆ ಮಾಡಿದ್ದೆ ಸುಳ್ಳ ಅಂತ ಅಂದ್ಕೊಳ್ತೇವೆ. ಇತ್ತೀಚೆಗೆ ನಾವು ನೋಡಿದ ಹಾಗೆ ಎಷ್ಟೊಂದು ನಾವು ನ್ಯೂಸ್ ಪೇಪರ್ಗಳಲ್ಲಿ, ಮೀಡಿಯಾಗಳಲ್ಲಿ ನೋಡ್ತಿರ್ತೇವೆ, ಅವರು ಸೂಸೈಡ್ ಮಾಡಿಕೊಂಡ್ರು, ಇವರು ಸೂಸೈಡ್ ಮಾಡಿಕೊಂಡ್ರು, ಅಥವಾ ಒಂದು ಮಾನಸಿಕವಾಗಿ ಇಡೀ ಒಂದು ಕುಟುಂಬ ಕುಟುಂಬವನ್ನೇ ಸಾಯಿಸಿ ತಾವು ಸಹಿತ ಒಂದು ನೇಣಿಗೆ ಶರಣಾಗುವಂತಹ ಸ್ಥಿತಿ. ಅಂದರೆ ಮಾನಸಿಕವಾದಂತಹ ಇಂಬ್ಯಾಲೆನ್ಸ್ ಏನು ಮಾಡಿಬಿಡುತ್ತೆ ವ್ಯಕ್ತಿಯನ್ನು ಅವನ ಜೀವನದಲ್ಲಿ ಪರಿಸ್ಥಿತಿಗಳು ಬಂದಾಗ ಎದುರಿಸಲಿಕ್ಕೆ ಸಶಕ್ತರನ್ನಾಗಿ ಮಾಡಲ್ಲ, ಮತ್ತಷ್ಟು ವ್ಯಕ್ತಿ ಕುಗ್ಗೋಗ್ಬಿಡ್ತಾನೆ. ಹೀಗಿರುವಾಗ ಹಾಗಾದರೆ ಸಕಾರಾತ್ಮಕವಾದಂತಹ ನಾನು ಪುಸ್ತಕಗಳನ್ನ ಓದ್ತೀನಿ, ವಿಡಿಯೋಗಳನ್ನ ನೋಡ್ತೀನಿ, ಸಕಾರಾತ್ಮಕ ವ್ಯಕ್ತಿಗಳ ಜೊತೆಯಲ್ಲಿ ನಾನು ಜೀವನ ಮಾಡ್ತೀನಿ. ಈ ಆದರೂ ಸಹಿತವಾಗಿ, ಇಷ್ಟಿದ್ರೂ ಸಹಿತವಾಗಿ ನನ್ನ ಜೀವನದಲ್ಲಿ ಯಾಕೆ ನನಗೆ ಸಕಾರಾತ್ಮಕ ವಿಚಾರಗಳು ಆ ಸಂದರ್ಭದಲ್ಲಿ ಬರಲ್ಲ, ಅಥವಾ ಜನರ ಜೊತೆ ಒಡನಾಡುವಾಗ ಅಥವಾ ಆ ರಿಯಲ್ ಒಂದು ಸಿಚುವೇಶನ್ನ ಎದುರಿಸುವಾಗ ಬರಲ್ಲ ಅಂತ ಪ್ರಶ್ನೆ ಮೂಡ್ಬೋದು. ನಾನು ಚೆನ್ನಾಗಿ ಅಂದ್ಕೊಂಡಿದ್ದೆ, ನಾನು ನಾನು ನನ್ನವರ ಜೊತೆಗೆ ಚೆನ್ನಾಗಿರ್ತೀನಿ ಅಂತ, ಆದರೆ ಅವರು ಈ ರೀತಿ ಮಾತಾಡಿಬಿಟ್ರು. ಮಕ್ಕಳಿಂದ ಭಾಳಷ್ಟು ನನಗೆ ಟೆನ್ಷನ್ ಆಗಿದೆ. ಎಷ್ಟೋ ಜನರು ಮಕ್ಕಳ ವಿಚಾರಕ್ಕೆ ತಲೆ ಕೆಟ್ಕೊಂಡು ತಲೆ ಕೆಡಿಸ್ಕೊಂಡು ಡಿಪ್ರೆಷನ್ಗೆ ಹೋಗ್ತಿದ್ದಾರೆ. ಅಲ್ಲದೆಯೇ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹಿತ ಮೈಂಡ್ ಡಿಸ್ಟರ್ಬ್ ಆಗ್ತಿದೆ, ನಕಾರಾತ್ಮಕವಾಗಿ ಯೋಚನೆ ಬರ್ತಿದೆ. ಇಲ್ಲ, ಮಕ್ಕಳು ಹೀಗೆ ಮಾಡ್ತಾರೆ, ಅಥವಾ ನನ್ನ ಅತ್ತೆ ಮಾವ ಹೀಗೆ ಮಾಡ್ತಾರೆ, ಅಥವಾ ಪತಿ ಹೀಗೆ ಮಾಡ್ತಾನೆ, ಪತ್ನಿ ಹೀಗೆ ಮಾಡ್ತಾಳೆ, ಅಥವಾ ಜನರ ಜೊತೆಗೆ ನನಗೆ ಎಲ್ಲೂ ಸಮಸ್ಯೆ ಇಲ್ಲ, ನನಗೆ ಹೊರಗಡೆ ಜನರೇ ಒಂದು ಪ್ರಾಬ್ಲಮ್ಮು, ಸಮಾಜದಲ್ಲಿ ನನಗೆ ಸಮಸ್ಯೆ. ಈ ರೀತಿ ಕೆಲವರಿಗೆ ಏನಾದರೂ ಒಂದು ಕಾಂಪಿಟೇಷನ್ ಇದೆ, ಆವಾಗ ನಕಾರಾತ್ಮಕ ವಿಚಾರ ಪ್ರಾರಂಭ ಆಯಿತು, ನನ್ನಿಂದ ಇದನ್ನು ಮಾಡೋಕ್ಕಾಗಲ್ಲ. ಹಾಗಾದರೆ ನಾನು ಅಷ್ಟೊಂದು ಸಕಾರಾತ್ಮಕವಾಗಿ ಇಡೀ ದಿನದಲ್ಲಿ ಕಳೆಯೋ ಪ್ರಯತ್ನಗಳನ್ನು ಮಾಡಿದಾಗಲೂ ಸಹಿತ ನನಗೆ ಯಾಕೆ ಮತ್ತೆ ಮತ್ತೆ ಈ ನಕಾರಾತ್ಮಕ ವಿಚಾರಗಳು ಬರುತ್ತೆ, ಭಯ ಬರುತ್ತೆ, ನನ್ನ ಮೈಂಡ್ ಯಾಕೆ ವೀಕ್ ಆಗುತ್ತೆ? ನಾವು ಚಂದ್ರನನ್ನು ಏನಂತ ಹೇಳ್ತೀವಿ? ಚಂಚಲ ಅಂತಲೇ ಹೇಳ್ತೀವಿ. ಆದರೆ ನಮ್ಮ ಮಾನಸಿಕ ವಿಚಾರಗಳಲ್ಲಿ ಹೆಚ್ಚು ಕಡಿಮೆ ಆದಾಗ ಆಟೋಮೆಟಿಕಲಿ ನಮ್ಮ ಶಾರೀರಿಕ ಆರೋಗ್ಯನೂ ಸಹಿತ ಏನಾಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಅದರಿಂದ ಎಷ್ಟೋ ಸಾರಿ ನಾವು ನೋಡಿದ್ದೀವಿ ಸೈಕೋಸೊಮ್ಯಾಟಿಕ್ ಡಿಸೀಸಸ್ಗಳು ಬರ್ತವೆ. ಹಾಗೆಯೇ ಒಂದು ನಮ್ಮ ಶರೀರದ ಅನಾರೋಗ್ಯ ಸಹಿತ ಪ್ರಾರಂಭ ಆಗುತ್ತೆ. ಅದಕ್ಕೆ ಡಾಕ್ಟ್ರು ಏನು ಹೇಳ್ತಾರೆ, ಹೆಚ್ಚು ಟೆನ್ಷನ್ ತಗೋಬೇಡಿ, ಸ್ಟ್ರೆಸ್ ಮಾಡ್ಕೋಬೇಡಿ, ಚೆನ್ನಾಗಿ ನಿದ್ದೆ ಮಾಡಿ, ಒಳ್ಳೆ ವಿಚಾರಗಳನ್ನು ಕೇಳಿ ಓದಿ. ಅಂದರೆ ಮಾನಸಿಕವಾದಂಥ ಸ್ಥಿತಿಯಿಂದ ವ್ಯಕ್ತಿಯ ಶಾರೀರಿಕವಾದಂತಹ ಸಮಸ್ಯೆಗಳು ಸಹಿತ ಪ್ರಾರಂಭವಾಗ್ತವೆ. ಆದರೆ ಈ ನಕಾರಾತ್ಮಕ ವಿಚಾರಗಳು ಬರದಂತೆ ನಾನು ಸಕಾರಾತ್ಮಕವಾಗಿ ಹೇಗೆ ಮಾಡ್ಕೊಳ್ಳೋದು? ಅದೇನಾದರೂ ಆಟೋಮೆಟಿಕಲಿ ಸಪೋರ್ಟ್ ಮಾಡುವಂಥದ್ದೇನಾದರೂ ಇದೆಯಾ? ಅಥವಾ ನಾನೇ ಅಷ್ಟೊಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ, ಆದರೂ ನನ್ನ ಒಳಗಡೆಯಿಂದ ಅದು ಯಾಕೆ ತಾನಾಗೇ ಬರ್ತಾ ಇಲ್ಲ? ಎಷ್ಟು ನಾನು ಪ್ರಯತ್ನ ಪಡ್ತಿದ್ದೀನಿ. ಅದಕ್ಕೆ ಇವತ್ತು ನಾವು ಸಿಂಪಲ್ ಒಂದು ಕಲರ್ನ ಉಪಯೋಗಿಸೋದ್ರ ಮುಖಾಂತರ ಈ ಒಂದು ಮೈಂಡ್ಗೆ ಕಾರಕ ಯಾರು? ಚಂದ್ರ. ಹಾಗಾದರೆ ನಾವು ಅದಕ್ಕೆ ನಮ್ಮ ಮನಸ್ಸನ್ನು ಸಶಕ್ತಗೊಳಿಸೋದಕ್ಕೆ, ನಮ್ಮ ಮನಸ್ಸು ಪವರ್ಫುಲ್ ಮಾಡ್ಕೊಳ್ಳೋದಕ್ಕೆ, ಬೇರೆ ಬೇರೆ ಸಿಚುವೇಶನ್ ಬಂದಾಗ ನಾನು ಸಾಯಬೇಕು ಅಥವಾ ಕೆಲವ್ರು ಅಂದ್ಕೊಳ್ತಾರೆ ನನಗೆ ಎಂಥ ಜೀವನ, ನನಗಿದೇ ಎಂಥ ಜೀವನ ಸಿಕ್ಬಿಟ್ಟಿದೆ, ನನಗೆ ಅವರಿಂದ ಹಾಗಾಯಿತು, ಇವರಿಂದ ಹಾಗಾಯಿತು, ನನ್ನ ಬದುಕೇ ಹಾಳಾಯಿತು, ನನ್ನ ನಾನಿದ್ದು ಪ್ರಯೋಜನ ಇಲ್ಲ, ನಾನು ವೇಸ್ಟು, ಈ ಥರದ ಭಾವನೆಗಳು ವ್ಯಕ್ತಿಯನ್ನು ಮನಸ್ಸನ್ನು ತುಂಬ ದುರ್ಬಲ ಮಾಡಿಬಿಡ್ತವೆ. ಇದರಿಂದ ಸಾಕಷ್ಟು ಒಂದು ಮಾನಸಿಕ ಕಾಯಿಲೆಗಳು ಪ್ರಾರಂಭ ಆಗುತ್ತೆ. ಎಷ್ಟೋ ಸಾರಿ ವ್ಯಕ್ತಿಗೆ ಫೋಬಿಯಾ ಸಹಿತ ಸೃಷ್ಟಿಯಾಗುತ್ತೆ. ಅದಕ್ಕೆ ನಮ್ಮ ಮನಸ್ಸನ್ನು ಮೊದಲೇ ಏನು ಮಾಡಬೇಕು? ಸ್ಟ್ರಾಂಗ್ ಮಾಡಬೇಕು. ಅದು ಯಾವ ಕಲರು?
ಎಲ್ಲರಿಗೂ ಹೆಣ್ಮಕ್ಳಿಗೆ ಮಕ್ಕಳಿಗೆ ಯಾವ ಕಲರ್ ಇಷ್ಟ? ಪಿಂಕ್. ಪಿಂಕ್ ಏನು? ಚಂದ್ರನಿಗೆ ಒಂದು ವೈಟ್ ಕಲರ್, ಇನ್ನೊಂದು ನಾವೇನು ಹೇಳ್ತೀವಿ ಪಿಂಕ್. ಆ ಒಂದು ಪಿಂಕ್ ಕಲರನ್ನು ನಮ್ಮ ಈ ಮಧ್ಯ ಬೆರಳು, ಈ ಮಧ್ಯ ಬೆರಳು ಎರಡೂ ಕೈಯಲ್ಲಿ ಮಧ್ಯ ಬೆರಳು ಏನಿದೆ ಆ ಮಧ್ಯ ಬೆರಳಲ್ಲಿ ಉಗುರು ಕೆಳಗಡೆಗೆ ಇಲ್ಲಿ, ಹಾಗೆ ಇಲ್ಲೂ ಸಹಿತ ಇಲ್ಲಿ ಉಗುರು ಕೆಳಗಡೆಗೆ ಒಂದು ರೌಂಡಾಗಿ ಹಾಕ್ಕೊಳ್ತಕ್ಕಂಥದ್ದು. ರೌಂಡ್ ಅಂತಂದರೆ ನಾವು ಈಗ ಸ್ಟಿಕ್ಕರನ್ನು ಅಂಟಿಸ್ಕೊಳ್ತೀವಲ್ಲ ಹಣೆಗೆ ಎಲ್ಲ, ಆ ಥರ ರೌಂಡಾಗಿ ಫುಲ್ಲು ಅದು ಫಿಲ್ ಆಗಿರಬೇಕು ಒಳಗಡೆಗೆ, ಹಾಗೆ ಸುಮ್ಮನೆ ಶೂನ್ಯ ಥರ ಬರೆಯೋದಲ್ಲ, ಆ ಒಂದು ಜಾಗದಲ್ಲಿ ಹಾಕ್ಕೊಳ್ತಕ್ಕಂಥದ್ದು. ಸರಿ, ಮನಸ್ಸನ್ನು ಪವರ್ಫುಲ್ ಮಾಡ್ಕೊಂಡ್ವಿ, ಅದರ ಜೊತೆಗೆ ನಮ್ಮ ನಕಾರಾತ್ಮಕ ವಿಚಾರಗಳು ಕಡಿಮೆ ಮಾಡ್ಕೋಬೇಕಲ್ಲ. ಅದನ್ನು ಮಾಡ್ಕೊಳ್ಳೋದಕ್ಕೆ ಎರಡು ಕೈಯಲ್ಲಿ ತೋರು ಬೆರಳೇನಿದೆ, ಇದು ತೋರು ಬೆರಳು, ಎರಡು ಕೈಯಲ್ಲಿ ಅದರ ಒಂದು ಉಗುರು ಕೆಳಗಡೆ, ಈ ಒಂದು ಉಗುರು ಕೆಳಗಡೆ ನಾವು ಚಂದ್ರ ಅಂತಂದರೆ ಏನು ಹೇಳ್ತೀವಿ? ಅವನು ಒಂದು ನೀರು, ಲಿಕ್ವಿಡ್, ಲಿಕ್ವಿಡ್ ಫಾರ್ಮಲ್ಲೇ ನೋಡ್ತೀವಿ ಚಂದ್ರನ ಇನ್ನೊಂದು ಕಾರಕತ್ವ. ಅದಕ್ಕೆ ಜಲತತ್ವವನ್ನು ನಾವಿಲ್ಲಿ ಏನು ಮಾಡ್ತಕ್ಕಂಥದ್ದು, ಹೆಚ್ಚಿಸ್ತಕ್ಕಂಥದ್ದು. ಅಂದರೆ ಮನಸ್ಸನ್ನು ಕೂಲ್ ಮಾಡ್ತಕ್ಕಂಥದ್ದು, ತಂಪು ಮಾಡ್ತಕ್ಕಂಥ. ಎಲ್ಲೋ ಒಂದು ಬಾಯಾರಿಕೆ ಹಾಕ್ಕೊಂಡು ಬಂದಿರ್ತೀವಿ ಅಥವಾ ಮನಸ್ಸಿನಲ್ಲಿ ಭಾಳ ಆತಂಕಗಳು ಹೇಳ್ತಾ ಇರುತ್ತೆ. ಆವಾಗ ಫಸ್ಟ್ ಏನು ಮಾಡ್ತೀವಿ, ಬೇರೆಯವರಿಗೂ ಏನಾದರೂ ಸ್ಟ್ರೆಸ್ ಆದಾಗ ನೀರು ಕುಡಿ ನೀರು ಕುಡಿ ಅಂತೀವಿ ಅಲ್ವಾ? ಅದಕ್ಕೆ ನಾವು ಆ ಒಂದು ಭಾಗದಲ್ಲಿ ಈ ಒಂದು ಎರಡೂ ತೋರು ಬೆರಳು ಎರಡು ಕೈಯಲ್ಲಿ ಉಗುರಿನ ಕೆಳಭಾಗದಲ್ಲಿ ಇಲ್ಲಿ ಡಾರ್ಕ್ ಗ್ರೀನ್ ಕಲರ್, ಅಚ್ಚ ಹಸಿರು ಕಲರನ್ನು ಒಂದು ಬಿಂದು ಥರ, ಒಂದು ಉದ್ದಿನಬೇಳೆ ಅಥವಾ ನಾವೊಂದು ತೊಗರಿಬೇಳೆ ಹೇಳ್ತೀವಲ್ಲ, ಅಷ್ಟು ದೊಡ್ಡದಾಗಿ ನಾವು ಆ ಕಲರನ್ನು ಫಿಲ್ ಮಾಡ್ಕೊಳ್ತಕ್ಕಂಥದ್ದು, ಡಾಟ್ ಥರ. ಇದರಿಂದ ಒಂದು ಬಾಡಿ ಹೀಟ್ ಸಹಿತ ಸ್ವಲ್ಪ ಕಡಿಮೆ ಆಗುತ್ತೆ, ಅದರ ಜೊತೆಗೆ ನಕಾರಾತ್ಮಕ ವಿಚಾರಗಳು ಆಟೋಮೆಟಿಕಲಿ ಕಡಿಮೆ ಆಗ್ತಾ ಬರುತ್ತೆ. ಈ ಸಿಂಪಲ್ ಎರಡು ಕಲರಿನ ರೆಮಿಡಿಯನ್ನು ತಾವು ಉಪಯೋಗಿಸಿ ಪವರ್ಫುಲ್ಲಾಗಿ ಜೀವನದಲ್ಲಿ ಮುಂದಕ್ಕೆ ಸಾಗ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.